ಕೂಡ ನನ್ನ ಜೈರಿಗೆ ಹಾಕ್ಸ್ಲೇಬೇಕು ಅಂತ ಹೇಳಿ ಬಹಳ ಸಂಕಲ್ಪ ಮಾಡಿ ಷಡಂತ್ರ ನಡೆಸ್ತಾ ಇದ್ದಾರೆ ಒಬ್ಬ ಒಳ್ಳೇದಾಗ್ಲಿ ಅವ್ರಿಗೆ ಅವರ ಆಸೆ ಯಾವ ವ್ಯಕ್ತಪಡಿಸಿದ್ದಾರೆ ಏನೇನು ಮಾತಾಡ್ತಾ ಇದ್ದಾರೆ ನನಗೆಲ್ಲ ನಾನು ಹಬ್ಬ ಆಗಲಿ ಉತ್ತರ ಕೊಡ್ತೀನಿ ಭವಿಷ್ಯ ನೋಡುತ್ತಾ ಇದ್ದಾರೆ ಅಂತ ಭವಿಷ್ಯ ಇದ್ದಾರೆ ನೋಡುತ್ತಾ ಇದಾರೆ ಮೊದಲಿಂದ ಕೂಡ ಕುಟದು ನನ್ನ ಮೇಲೆ ದೊಡ್ಡ ಷಡಂತ್ರ ಇವತ್ತೇನಲ್ಲ ಹಿಂದೆ ನನ್ನ ತಂಗಿ ಮೇಲೆ ನನ್ನ ತಮ್ಮನ ಮೇಲೆ ಎಲ್ಲರ ಮೇಲೂ ಈ ರೀತಿ ಹಿಂದೆ ಚೀಫ್ ಮಿನಿಸ್ಟರ್ ಆಗಿದ್ದು ಪ್ರಯತ್ನ ಮಾಡಿದ್ರು ಅದಾದ ಮೇಲೆ ಬೇಕಾದಷ್ಟು ಕೇಸ್ಗಳು ಹಾಕಿದ್ರು ಈಗೂ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ ಜೈಲಿಗೆ ಹೋಗುವಂಥ ದಿನ ಹತ್ರ ಬಂದಿದೆ ಅಂತ ಅದಕ್ಕೂ ಉತ್ತರ ಕೊಡ್ತೀನಿ ಅವ್ರಿಗೂ ಉತ್ತರ ಕೊಡ್ತೀನಿ ಇಲ್ಲ ಒಂದು ಕೆಲಸ ಮಾಡಿದ್ದೀವೆಲ್ಲ ಇದು ಎಲ್ಲರೂ ಒಂದು ಕೊನೆ ಆಗಬೇಕು ಇಲ್ಲಿ ಯಾವುದಾದ್ರು ಒಂದು ಚಾನಲ್ಗೆ ಪ್ರಸಿದ್ಧ ಚಾನಲ್ಗೆ ಕರೀರಿ ಪಕ್ಕದಲ್ಲಿ ಅವ್ರನ್ನೂ ಕುಂದ್ಕೊಡಿ ನಾನು ಕುಳಿಸ್ಕೊಡಿ ಹಿಂದೆ ಸಾತ್ತೂರಲ್ಲಿ ನಡೆದಿತ್ತಲ್ಲ ಮ್ಯಾಚ್ ಟ್ವೆಂಟಿ ಟ್ವೆಂಟಿ ಹಂಗೆ ನಡೀಲಿ ನಾನು ಅಸೆಂಬ್ಲಿ ಕರೆದಿದ್ದೆ ಅಪ್ಪ ಪಾರ್ಲಿಮೆಂಟ್ ಉಂಟೋದು ಇನ್ನು ಬೇರೆ ಅವ್ರ ಪಾರ್ಟಿಯವ್ರ ಜೊತೆ ಮಾತಾಡ್ತಾರೆ ಏನು ಅರ್ಥ ಇದೆ ಅವರೆಲ್ಲ ನನ್ನ ಲೆವೆಲ್ ಅಲ್ಲ ಅವರಲ್ಲ ಅದಕ್ಕೆ ಅವ್ರನ್ನೇ ಕರೆದ್ಬಿಡಿ ನೀವೆಲ್ಲ ಫಿಕ್ಸ್ ಮಾಡಿಬಿಡಿ ಕೊಟ್ಟಿದ್ರಿ ಬಹಳ ಸತಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ದೆ ಈಗೂ ಹೇಳ್ತಾ ಇದ್ದೀನಿ ಸುಮ್ಮನೆ ಇಟ್ಟು ಮಾಡೋದಲ್ಲ ನಾನು ಏನೇನ್ ಮಾಡಿದೀನಿ ಅಂತ ಏನೇನ್ ಅವ್ರು ಹೇಳ್ತಾರಲ್ಲ ನಂದು ಅವ್ರದು ಎಲ್ಲ ಚರ್ಚೆ ಆಗಲಿ ಅವ್ರ ಕುಟುಂಬದ್ದು ನನ್ನ ಹತ್ತ ಇರುವಂತ ಅಗಾಧವಾದಂತ ಭಂಡಾರದಿಂದ ನಾನು ತೆಗಿತೀನಿ ಅವರು ಎಲ್ಲ ತೆಗೆದು ಅವರು ಜನರ ಮುಂದೆ ಇಟ್ಬಿಡ್ಲಿಕ್ಕೆ ಜಗದಿ ಪಾಪ ಅವರು ಬಹಳ ಪ್ರಯತ್ನ ಮಾಡ್ತಾ ಅವರೇ ಜಜ್ಜು ಜೈಲಿಗೆ ಹಾಕಿದ್ರೆ ಅವರೇ ತಾನೆ ಜಜ್ಜೆ ತಾನೇ ಜೈಲು ಕಳಿಸೋದು ಅವರೇ ಜಜ್ಜಾಗ್ಬಿಟ್ಟಿದ್ದಾರೆ ಆಗ್ಬಿಟ್ಟಿದ್ದಾರೆ ಆಗಿರೋರು ಪಾಪ ಕೋರ್ಟ್ಗೆ ಹೋಗ್ತಿದ್ದಾರೆ